ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಮಾಜಿ ಸಚಿವ, ಕರ್ನಾಟಕ ಮಿಲ್ಕ್ ಫೆಡರೇಷನ್ KMF ಅಧ್ಯಕ್ಷರಾದಂಥ ಬಾಲಚಂದ್ರ ಜಾರಕಿಹೊಳಿಯವರು ಶಿವಾಪುರು, ಸಾವಳಗಿ, ನಂದಗಾಂವ್, ಕೊಣ್ಣೂರು, ದುಬ್ದಾಳದಲ್ಲಿ, ಸಿಂಧಿ ಕುರುಬೇಡದಲ್ಲಿ, Ghataprabha, ಮಲ್ಲಾಪುರ PG ಪಾಮಲ್ದಿನಲ್ಲಿ ಭಾರಿ ಬಿರುಸಿನ ಪ್ರಚಾರ, ಮತಗಳ ಬೇಟೆಯನ್ನ ಆಡಿದರು. ಪ್ರತಿಯೊಬ್ಬರ ಮನೆಗೆ ಹೋದರು, ಸುಖ ದುಃಖ ಆಲಿಸಿದರು, ಪ್ರತಿಯೊಬ್ಬರ ಕೆಲಸಗಳನ್ನು ನಾನು ಮಾಡಿಕೊಡುತ್ತೇನೆ ಅಂತ ಬಿಜೆಪಿಯ ಕೇಸರಿಮಯವಾಗಿ ಅವರ ಬೆಂಬಲಿಗರ ಪಡೇ ಘಟಪ್ರಭಾದಲ್ಲಿ ಇವತ್ತು ಬಹಳ ಉತ್ಸಾಹ, ಅತ್ಯುತ್ಸಾಹದಿಂದ ನೆರವೇರಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ಅವರ ಜೊತೆ Ghataprabha, ಮಲ್ಲಾಪುರ PG, Dubdal, ಆಮೇಲೆ ಪಾಮಲದಿನ್ನಿಯ ಅನೇಕ ಪ್ರಮುಖ ಧುರೀಣರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸದಸ್ಯರು, ಅನೇಕ ಮುಖಂಡರು, ಧುರೀಣರು, ಸರ್ವ ಧರ್ಮದ ಸಂಕೇತವಾಗಿರುವಂತಹ ಬಾಲಚಂದ್ರ ಜಾರಕಿಹೊಳಿ ಅವರ ಜೊತೆ ಸಾಥ್ ನೀಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ಬಾಲಚಂದ್ರ ಜಾರಕಿಹೊಳಿ ಅವರ ವೈಶಿಷ್ಟ್ಯ, ಅವರು ಎಲ್ಲಿ ಕಾಲಿಡ್ತಾರೆ, ಎಲ್ಲಿ ಹೊರಗಡೆ ಬರ್ತಾರೆ, ಬೆಂಬಲವೋ ಬೆಂಬಲ, ಜನ ಬೆಂಬಲ, ಜನರ ಜೊತೆ ಪ್ರೀತಿಯಿಂದ ವಿನಂತಿಯಿಂದ ಆಲಿಸಿ ಅವರ ಅಹವಾಲ ಕೇಳುವಂತ ಇಂಥ ಒಂದು ಅದ್ಭುತ ಶಾಸಕ ನಮ್ಮ ಗೋಕಾಕ್ ಕ್ಷೇತ್ರಕ್ಕೆ ಮತ ಕೇಳಲಿಕ್ಕೆ ಬಂದಿದ್ದಾರೆ ಅಂದ್ರೆ ಜನ ತುಂಬಾ ಉತ್ಸಾಹದಿಂದ ನೆರವೇರಿದ್ದು ನೀವು ದೃಶ್ಯದಲ್ಲಿ ನೋಡಬಹುದು. ಬಾಲಚಂದ್ರ ಜಾರಕಿಹೊಳಿ ಅವರು ಇಂದು ನಮ್ಮ ನಂಬರ್ 1 ಚಾನೆಲ್ ಮುಖಾಂತರ ಮಾತನಾಡಿ 50,000 ಲೀಡದಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ರಮೇಶ್ ಜಾರಕಿಹೊಳಿ ಅವರು ಗೆಲ್ಲುವುದು ಖಚಿತ, ಸರ್ಕಾರ ನಮ್ಮದೇ ಇರೋದು, ಮಂತ್ರಿ ಆಗೋದು ಖಚಿತ ಅಂತ ನಮ್ಮ ನಂಬರ್ 1 ಚಾನಲ್ ಪ್ರತಿನಿಧಿಗೆ ಅವರು ತಮ್ಮ ಶೈಲಿಯಲ್ಲಿ ಹೇಳಿದರು. ಯಾಕಂದ್ರೆ ಇವಾಗ ಏನೇನೋ ಊಹಾಪೋಹ ನಡೀತಾ ಇದೆ. ಇವರು ಅವ್ರು ಹೇಳ್ತಾರೆ, ಅವರು ಇವ್ರು ಹೇಳ್ತಾರೆ, ಕ್ರಿಯೆ ಪ್ರತಿಕ್ರಿಯೆ, ಹೈ ವೋಲ್ಟೇಜ್ ಗೋಕಾಕ್ ಕ್ಷೇತ್ರ. ಈ ಗೋಕಾಕ್ ಕ್ಷೇತ್ರದ ಮತದಾರರು ಯಾವ ತಿರುವು ಪಡೆಯುತ್ತಾರೆ, ಯಾವ ನಿರ್ಣಯ ತೆಗೆದುಕೊಳ್ಳುತ್ತಾರೆ ಕಾದು ನೋಡಬೇಕು. ಮತ್ತು ವೀಕ್ಷಕರೇ, ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ. ಇವತ್ತಿನ ಮಹತ್ವವಾದ ಸುದ್ದಿಗಳೊಂದಿಗೆ ಮತ್ತೆ ನಾಳೆ ಅತ್ಯಮೂಲ್ಯ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.
ಡಿಸೆಂಬರ್ 5ರಂದು ಉಪ ಚುನಾವಣೆಯಲ್ಲಿ ಸ್ಪರ್ಧಿಸಿದಂತ ರಮೇಶಣ್ಣ ಜಾರಕಿಹೊಳಿ ಪ್ರಚಾರಾರ್ಥವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು ಈ ಕರ್ನಾಟಕ ಘಟಪ್ರಭಾದ ಗಾಂಧಿ ಚೌಕದಲ್ಲಿ ತಮ್ಮನ್ನು ತಿಳಿಸಿ ಭಾಷಣ ಮಾಡಲಿದ್ದಾರೆ. ಆದ ಕಾರಣ ಎಲ್ಲರೂ ಶಾಂತರೀತಿಯಿಂದ ಇರಬೇಕು. ಈಗ ಆಗಮಿಸಿದಂತ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಸ್ವಾಗತ ಕೋರುತ್ತಾ ದೇವಪ್ಪ ದಳವಾಯಿ ಮಾಲಾರ್ಪಣೆ ಮಾಡಿ ಸ್ವಾಗತ ಕೋರಬೇಕಾಗಿ. ವೀರಪ್ಪ ಕಡಾರಿಯವರು ಮಾಲಾರ್ಪಣೆ ಮಾಡಬೇಕಾಗಿ. ರಾಮಣ್ಣ ಅಧ್ಯಕ್ಷರನ್ನ
ಚುನಾವಣಾ ಉಸ್ತುವಾರಿಯಾದ ಈರಣ್ಣ ಕರಾಡಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ.